ರಾಷ್ಟ್ರೀಯ ಹೆದ್ದಾರಿಯಲ್ಲಿ ವಾಹನ ಚಲಾಯಿಸೋದಾಗ್ಲಿ, ರಸ್ತೆ ದಾಟೋದಾಗ್ಲಿ ಮೈಯೆಲ್ಲ ಕಣ್ಣಾಗಿರಬೇಕು. ನಾನು ಸರಿಯಾಗಿದ್ದೇನೆ, ಎಲ್ಲಾ ನಿಯಮಗಳನ್ನ ಪಾಲಿಸುತ್ತಿದ್ದೇನೆ ಅಂದ್ಕೊಂಡ್ರೆ ಅದು ತಪ್ಪು. ನಮ್ಮಿಂದೆ ಬರೋರು ಮುಂದೆ ಹೋಗೋರಿಂದಲೇ ಸರಿಯಾಗಿರೋರು ಜೀವ ಕಳೆದುಕೊಂಡದ್ದು ಇದೆ. ಆದ್ರೂ ಅಪಘಾತಗಳು ನಡೆಯುತ್ತಲೇ ಇರುತ್ತವೆ. ಮುಂದೆ ಹೋಗೋ ಆಟೋ ತಪ್ಪಿಸಲು ಟಿಪ್ಪರ್ ಗಾಡಿ, ಟಿಪ್ಪರ್ ತಪ್ಪಿಸಲು ಲಾಂಗ್ ಟ್ರಕ್, ಲಾಂಗ್ ಟ್ರಕ್ ತಪ್ಪಿಸಲು ಲಾರಿ ಹೋಗಿ ಒಂದಕ್ಕೊಂದು ಡಿಕ್ಕಿಯಾಗಿ ರಸ್ತೆಗೆ ಬಿದ್ದಿವೆ. ಅದೃಷ್ಟವಶಾತ್ ಯಾರಿಗೂ ಗಾಯಗಳಾಗಿಲ್ಲ. ದೇವರು ದೊಡ್ಡೋನು ಅನ್ನೋದು ಇದಕ್ಕೆ ನೋಡಿ. ಇದೆಲ್ಲ ನಡೆದಿದ್ದು ಅಗಲಗುರ್ಕಿ ಅಂಡರ್ ಪಾಸ್ ಮೇಲೆ ಮತ್ತು ಕೆಳಗೆ ನಡೆದಿದೆ. ಬೆಂಗಳೂರು ಬೆಟ್ಟಲಸೂರಿನಿಂದ ಇಟ್ಟಿಗೆ ತುಂಬಿಕೊಂಡು ಬರುತ್ತಿದ್ದ ಟಿಪ್ಪರ್ ರಸ್ತೆಗೆ ಬಿದ್ದು ಇಟ್ಟಿಗೆ ಚೆಲ್ಲಾಡಿವೆ. ಇವರಿಬ್ಬರನ್ನು ತಪ್ಪಿಸಲು ಹೋದ ಲಾರಿ ಮೋರಿ ಕೆಳಗೆ ನುಗ್ಗಿದ. ಮೂವರಲ್ಲಿ ಯಾವೊಬ್ಬ ಚಾಲಕನು ಸ್ವಲ್ಪ ನಿರ್ಲಕ್ಷ್ಯ ವಹಿಸಿದ್ದರು ಹಿಂದೆ ಬರುತ್ತಿದ್ದ ಮೂರು ಕಾರುಗಳು ಜಖಂ ಆಗಿ ಅದೆಷ್ಟೋ ಜೀವ ಹೋಗುತ್ತಿತ್ತು ಎಂದು ಡ್ರೈವರ್ ಆತಂಕ ವ್ಯಕ್ತಪಡಿಸಿದ್ದಾರೆ.
ನಾವು ಯಲಹಂಕದಿಂದ ಇದಕ್ಕೆ ಹೋಗ್ತಾ ಇದ್ವಿ, ಪೆರಸಂದ್ರ. ಹಾಂ, ಪೆರಸಂದ್ರ ಹೋಗ್ತಾ ಇದ್ವಿ. ಯಲಹಂಕದಿಂದ ಪೆರಸಂದ್ರ ಹೋಗ್ತಾ ಇದ್ವಿ ಲೋಡ್ ಮಾಡ್ಕೊಂಬರ್ಲಿಕ್ಕೆ. ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ದೆ 30-40 ಸ್ಪೀಡಲ್ಲಿ. ಹಾಂ, ಆಟೋದವನು ಅವ್ರ ಮುಂದ್ಗಡೆ ಗಾಡಿ ಬ್ರೇಕ್ ಮಾಡಿದೆ, ನಾನು ಸ್ವಲ್ಪ ಬ್ರೇಕ್ ಮಾಡಿದ್ದೇನೆ ಅಷ್ಟೇ, ಸ್ಪೀಡ್ ಇಲ್ಲ. ಅವ್ನು ಸ್ಪೀಡಾಗಿ ಬಂದು ನನಗೆ ಹಿಂದ್ಗಡೆ ಲೆಫ್ಟ್ ಸೈಡಿಗೆ ಹೊಡೆದವನು. ಅದು ನನ್ನ ಟೈರು, ನಾನು ಅವ್ನು ಹೊಡೆದ ಸ್ಪೀಡಿಗೆ ಹೋಗಿ ನಾನು ಫುಟ್ಪಾತಿಗೆ ಅದಕ್ಕೆ ನನ್ನ ಟೈರ್ ಹೊಡೆದೋಗಿತ್ತು ಅಷ್ಟೇ. ಹಾಂ, ಸ್ಪೀಡಲ್ಲಿ ಬಂದು ಹೊಡೆದವನೇ ಲೆಫ್ಟ್ ಸೈಡಲ್ಲಿ. ನಮ್ಗೆ ಏನು ಅಡ್ಡ ಬರಲಿಲ್ಲ. ಬ್ರೇಕ್ ಮಾಡಿದ್ದಾರೆ ಮುಂದ್ಗಡೆ ಗಾಡಿ ನಿಧಾನ.
ನಿಧಾನ ಬರ್ತಿತ್ತು. ಹಾಂ
ನಾನು 30-40 ಸ್ಪೀಡಲ್ಲಿ ಇದ್ದೀನಿ ಅಷ್ಟೇ. ಮುಂದೆ ಅದು ಒಂದೇ ಅದೇ ಗಾಡಿ ಬರ್ತಿತ್ತು, ನಾನು ನೋಡಿದ್ದೀನಿ.
ಹಾಂ ಹಾಂ, ಹೆವಿ ಸ್ಪೀಡಲ್ಲಿ ಬರ್ತಿತ್ತು.
ಆ ಗಾಡಿ ಬರ್ತಾ ಇತ್ತು. ಹಾಂ ಹಾಂ, ಹೆವಿ ಸ್ಪೀಡಲ್ಲಿ ಬರ್ತಿತ್ತು. ನಾನು ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ದೆ.
ಘಟನೆ ನಡೆದ ಕೆಲವೇ ಗಂಟೆಗಳಲ್ಲಿ ಸಂಚಾರಿ ಪೊಲೀಸರು ಜೆಸಿಬಿ ತರಿಸಿ ರಸ್ತೆಗೆ ಅಡ್ಡ ಬಿದ್ದ ವಾಹನಗಳನ್ನು ತೆರವುಗೊಳಿಸಿದ್ದಾರೆ.